ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ನದಿ ಜೋಡಣೆ ಯೋಜನೆಯನ್ನು ಸಾರ್ವಜನಿಕರೊಂದಿಗೆ ಒಕ್ಕೊರಲಿನಿಂದ ವಿರೋಧಿಸುತ್ತಿದ್ದೇನೆ. ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ನಡೆಯುವ ಸಮಾವೇಶಕ್ಕೆ ಬೆಂಬಲ ನೀಡಿ ಈ ಯೋಜನೆ ಕೈಬಿಡಬೇಕು ಎಂದು ಆಗ್ರಹಿಸುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಶಿರಸಿಯ ಶಾಸಕರ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಭೀಮಣ್ಣ ನಾಯ್ಕ್ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಬೇಡ್ತಿ ವರದಾ ಹಾಗೂ ಅಘನಾಶಿನಿ ವೇದಾವತಿ ನದಿ ಜೋಡಣೆ ಕುರಿತು ಈಗಾಗಲೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಬಳಿ ಚರ್ಚಿಸಲಾಗಿದೆ. ಯೋಜನೆ ಕೈಬಿಡಬೇಕು ಎಂದು ಒತ್ತಾಯಿಸಲಾಗಿದೆ. ನಮ್ಮ ಜಿಲ್ಲೆ ಅಭಿವೃದ್ಧಿ ಯೋಜನೆಗಳಿಗೆ ತ್ಯಾಗ ಮಾಡಿದ ಜಿಲ್ಲೆಯಾಗಿದೆ. ರಾಜ್ಯ ರಾಷ್ಟ್ರಮಟ್ಟದ ಯೋಜನೆಗಳಿಗೆ ಭೂಮಿ ತ್ಯಾಗ ಮಾಡಿದ. ಶರಾವತಿ, ಕೈಗಾ ವಿದ್ಯುತ್ ಯೋಜನೆಗಳು, ಸೀಬರ್ಡ್ ಯೋಜನೆ, ಟೈಗರ್ ಪಾರ್ಕ್ ಹೀಗೆ ಸಾವಿರಾರು ಎಕರೆ ಜಾಗ ಯೋಜನೆಗಳಿಗೆ ನೀಡಿದ. ಈಗ ಪುನಃ ಬೇಡ್ತಿ ಅಘನಾಶಿನಿ ನದಿಗಳ ಜೋಡಣೆ ಕುರಿತು ಪ್ರಸ್ತಾಪವಾಗಿದೆ. ಈ ಅವೈಜ್ಞಾನಿಕ ಯೋಜನೆ ವಿರೋಧಿಸುವ ನಿಟ್ಟಿನಲ್ಲಿ ಶ್ರೀಗಳ ಹೋರಾಟದಲ್ಲಿ ನಡೆಯುತ್ತಿರುವ ಬೃಹತ್ ಹೋರಾಟದಲ್ಲಿ ನಾವು ಭಾಗಿಯಾಗಬೇಕು ಎಂದು ಕರೆ ನೀಡಿದರು.
ಶರಾವತಿ ಅಂತ ವಿದ್ಯುತ್ ಯೋಜನೆಗಳಿರ್ಬೋದು, ಕೆಳಗೆ ಹೋದಾಗ ಸಾವಿರಾರು ಎಕರೆಯನ್ನು ಭೂಮಿಯನ್ನು, ರೈತರ ಭೂಮಿಯನ್ನು ಕೊಟ್ಟಿರ್ತಕ್ಕಂಥ ಸೀಬರ್ಡ್ ಇರ್ಬೋದು. ಇನ್ನೊಂದು ಕೈಗಾ ಪ್ರಾಜೆಕ್ಟ್, ಅಲ್ಲಿ ಕೂಡ ಸಾವಿರಾರು ಎಕರೆ ಭೂಮಿಯನ್ನು ಕೊಟ್ಟು ಅದು ಮುಗಿದ ಹಂತ ಮುಗಿತಾನೇ ಇಲ್ಲ. ಸರಿಯಾಗಿ ಜನಸಾಮಾನ್ಯರಿಗೆ ಮತ್ತು ಚುನಾಯಿತ ಸದಸ್ಯರು ಕೂಡ ಮಾಹಿತಿ ಕೊಡ್ತಾ ಇದ್ದಾರಲ್ಲ ಗೊತ್ತಿಲ್ಲ. ಮತ್ತು 6, 7, 8 ಹಂತ ಈಗ ನಡೀತಾನೆ ಇದೆ ಕೈಗಾ. ಇನ್ನೊಂದು ಕಡೆ ಟೈಗರ್ ಪಾರ್ಕ್ ಅಂತೇಳಿ ಅಲ್ಲೂ ಕೂಡ ಸಾವಿರಾರು ಎಕರೆ ಜಮೀನು ಹೋಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಇವತ್ತೇನು ಬೆಡ್ತಿ ಅಘನಾಶಿನಿ ನದಿ ತಿರುವನ್ನು ಮಾಡ್ತೀವಿ, ನಾವು ಆ ಕಡೆ ನೀರನ್ನು ತಗೊಂಡು ಹೋಗ್ತೀವಿ ಅನ್ನೋಂಥ ಮಾತು ಅನೇಕ ಹಿರಿಯರಲ್ಲಿ, ಅನೇಕ ಹಿಂದಿನ ಮುಖ್ಯಮಂತ್ರಿಗಳಿರ್ಬೋದು, ಸಂಸದರಿರ್ಬೋದು, ಹೀಗೆ ಜವಾಬ್ದಾರಿ ಇರ್ತಕ್ಕಂಥ ಅನೇಕ ಮುತ್ಸದ್ದಿಗಳು ಮತ್ತು ಶ್ರೀಗಳು ಆ ಭಾಗದ ಒಯ್ತೀವಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಒಯ್ಯುವಾಗ ನಮ್ಮ ಜಿಲ್ಲೆಯ ಕಡೆ ಸ್ವಲ್ಪ ಆದರೂ ನೋಡುವಂಥದ್ದಾಗಲಿ, ಜಿಲ್ಲೆಯ ಇರ್ತಕ್ಕಂಥ ಜನಗಳ ಬಗ್ಗೆ ಯೋಚನೆಯನ್ನು ಮಾಡುವಂಥದ್ದಾಗಲಿ, ಇಲ್ಲಿರ್ತಕ್ಕಂಥ ಜನಗಳ ವ್ಯವಸ್ಥೆ ಏನಿದೆ ಅನ್ನುವಂಥದ್ದಾಗಲಿ, ಇಲ್ಲಿರ್ತಕ್ಕಂಥ ಜನಗಳ ಪೂರ್ವವಾಗಿರ್ತಕ್ಕಂಥ ಸ್ವತಂತ್ರ ಪೂರ್ವದಲ್ಲೇ ಅತಿಕ್ರಮಣ ಮಾಡ್ಕೊಂಡು ಜೀವನಕ್ಕಾಗಿ ಹೊಟ್ಟೆಪಾಡಿಗಾಗಿ ಅಲ್ಪ ಸ್ವಲ್ಪ ಜಮೀನನ್ನು ಮಾಡ್ಕೊಂಡು ಅತಿಕ್ರಮಣ ಮಾಡ್ಕೊಂಡು ಇರ್ತಕ್ಕಂಥದ್ದು ಇರ್ಬೋದು. ಈ ಕಡೆ ಒಂದು ಕಡೆ ಬೆಟ್ಟ ಲ್ಯಾಂಡ್ ಇರ್ಬೋದು.
ರೈತನಿಗೆ ಸರಿಯಾದ ರೀತಿಯ ಸವಲತ್ತು ನಮ್ಮ ಕಡೆ ಸಿಗ್ತಾ ಇಲ್ಲ ಇವತ್ತು. ಹೌದು, ಒಂದು ಕಡೆ ನಾವು ಅಪ್ಪಟವಾಗಿರ್ತಕ್ಕಂಥ ಮಲೆನಾಡಲ್ಲಿ ಇದ್ದೀವಿ ನಾವು. ಮಳೆ ಬಿದ್ದಾಗ ಮಾತ್ರ ನೀರು, ಒಂದು ವಾರ ಮಳೆ ನಿಲ್ತು ಅಂತಂದರೆ ಕುಡಿಯೋ ನೀರಿಗೂ ಕಷ್ಟ ಇರ್ತಕ್ಕಂಥ ಪ್ರದೇಶಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಲೆನಾಡಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ನಾವು. ಇಂಥ ಸಂದರ್ಭದಲ್ಲಿ ಈ ರೀತಿಯ ಯೋಜನೆಗಳನ್ನು ತರ್ತೀವಿ. ಈ ಕಡೆ ನಾವು ದಾಂಡೇಲಿ ಆ ಭಾಗದಲ್ಲಿ ನೋಡಿದ್ರೆ ಎಲ್ಲ ಕಡೆ ಡ್ಯಾಮ್ ಡ್ಯಾಮ್ ಟನಲ್ ಎಲ್ಲ ಮಾಡಿ ಅಲ್ಲಿ ಕೂಡ ಸಾಕಷ್ಟು ವಿದ್ಯುತ್ತಿಗೆ ತ್ಯಾಗವನ್ನು ಮಾಡ್ತಕ್ಕಂಥ ಜಿಲ್ಲೆ. ಇಂಥ ಸಂದರ್ಭದಲ್ಲಿ ವರದಾ ಬೆಡ್ತಿ ಅಘನಾಶಿಯನ್ನು ಆ ಕಡೆ ನದಿ ತಿರುವನ್ನು ಮಾಡ್ತೀವಿ, ನೀರನ್ನು ತಗೊಂಡು ಹೋಗ್ತೀವಿ ಅನ್ನೋಂಥ ಮಾತನ್ನು ನಮ್ಮ ಜಿಲ್ಲೆಯ ಎಲ್ಲ ಜನರು ಒಕ್ಕೊರಲಿನಿಂದ ನಾವು ವಿರೋಧ ಮಾಡುವಂಥದ್ದು. ನಮ್ಮ ಶ್ರೀಗಳು ಇವತ್ತು ನಾವು ಒಂದು ಕಡೆ ಶ್ರೀಗಳನ್ನು ನಾವು ಅಭಿನಂದಿಸ್ಬೇಕಾಗತ್ತೆ, ಪೂಜಿಸ್ಬೇಕಾಗತ್ತೆ. ಅವರಿಟ್ಟಿರ್ತಕ್ಕಂಥ ಹೆಜ್ಜೆ, ತಗೊಂಡಿರ್ತಕ್ಕಂಥ ಕ್ರಮ ಇಡೀ ಜಿಲ್ಲೆಯ ಜನ ನಾವು ಸ್ವಾಗತವನ್ನು ಮಾಡಿದ್ವಿ. ಅವ್ರ ಬೆನ್ನ ಹಿಂದೆ ನಾವೆಲ್ಲರೂ ಕೂಡ ನಿಂತಿದ್ವಿ. ಹೌದು, ಕೆಲವು ದಿನ ಹಿಂದೆ ನಾವು ಇದರ ಹತ್ರ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಾವು ಹೆಗ್ಗರಣಿಯಲ್ಲಿ ಶ್ರೀಗಳ ಅವರ ಅಧ್ಯಕ್ಷತೆಯಲ್ಲಿ, ಅವರ ಉಪಸ್ಥಿತಿಯಲ್ಲಿ ಮಾನ್ಯ ಸಂಸದರು ಬಂದರು, ನಾವು ಹೋದ್ವಿ, ಅನೇಕ ಮುಖಂಡರು, ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ನಮ್ಮೆಲ್ಲರ ಧ್ವನಿ ಒಂದೇ, ನಮ್ಮ ಜಿಲ್ಲೆಯಲ್ಲಿ ಈ ಯೋಜನೆಯನ್ನು ಕೈಬಿಡಬೇಕು, ಯಾವುದೇ ಕಾರಣಕ್ಕೂ ನಾವು ಈ ಯೋಜನೆಗೆ ಅವಕಾಶ ಇಲ್ಲ, ಕೊಡಲ್ಲ ಅನ್ನುವಂಥ ತೀರ್ಮಾನ ಅಂದು ಆಯಿತು. ನಂತರದಲ್ಲಿ ನಾವು ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ, ಮಾನ್ಯ ಸಂಸದರು, ನಾವು ಅನೇಕ ಸಂಘಟಕರು ಎಲ್ಲರೂ ಹೋಗಿ ವಿಧಾನಸೌಧದಲ್ಲಿ ಭೇಟಿಯಾಗಿ ಮನವಿಯನ್ನು ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದನ್ನು ನಾನು ಪರಿಶೀಲಿಸ್ತೀನಿ, ಪರಿಶೀಲಿಸಿ ನಾನು ವರದಿನ ಕೊಡ್ತೀನಿ ಅನ್ನೋಂಥ ಮಾತನ್ನು ಅಂದಿನ ಹೋದಂಥ ಎಲ್ಲ ನಾಯಕರು ಕೂಡ ಹೇಳಿರುವಂತಹದ್ದು. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೀನಿ, ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ವಿನಂತಿ ಮಾಡ್ಕೊಳ್ತೀನಿ, ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ವಿನಂತಿ ಮಾಡ್ಕೊಳ್ತೀನಿ, ನಾನು ಕೇಂದ್ರ ಮತ್ತು ರಾಜ್ಯ ನೀರಾವರಿ ಮಂತ್ರಿಗಳನ್ನು ನಾನು ವಿನಂತಿ ಮಾಡ್ಕೊಳ್ತೀನಿ. ನಾನು ದಯವಿಟ್ಟು ತಾವು ಈ ಯೋಜನೆಯನ್ನು ಕೈ ಬಿಡಬೇಕಾಗತ್ತೆ, ಶ್ರೀಗಳ ಹೋರಾಟ ಏನಿದೆಯೋ ಇದಕ್ಕೆ ತಾವು ಬೆಂಬಲವನ್ನು ಕೊಡಬೇಕಾಗತ್ತೆ, ಇದನ್ನು ಇಲ್ಲಿಗೆ ಸ್ಥಗಿತಗೊಳಿಸ್ಬೇಕಾಗತ್ತೆ. ಸ್ಥಗಿತಗೊಳ್ತಕ್ಕಂಥ 11ನೇ ತಾರೀಕಿನ ಬೃಹತ್ ಆಂದೋಲನ ಪ್ರತಿಭಟನೆಯ ಶ್ರೀಗಳ ಮುಖಂಡತ್ವದಲ್ಲಿ, ಶ್ರೀಗಳ ಉಪಸ್ಥಿತಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಹಳ್ಳಿ, ಟೌನು ಮತ್ತೊಂದು ಮುಗ್ದನ್ನಂಥದ್ದು ತಾರತಮ್ಯ ಇಲ್ಲದೇ ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗತ್ತೆ. ತಾವೆಲ್ಲರೂ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನೋಂಥ ವಿನಂತಿಯನ್ನು ಈ ಸಂದರ್ಭ ಮಾಡ್ಕೋದಕ್ಕೆ ಬಯಸ್ತೀನಿ.
ಬಸವರಾಜ ಬೊಮ್ಮಾಯಿ ಬೇಡ್ತಿ ನದಿ ನೀರನ್ನು ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳುತ್ತಿದ್ದಾರೆ. ಬೊಮ್ಮಾಯಿ ಯೋಚಿಸಿ ನಮ್ಮ ಜಿಲ್ಲೆಗೆ ಬರಲಿ. ನದಿ ಜೋಡಣೆ ವಿಷಯವಾಗಿ ಜಿಲ್ಲೆಗೆ ಬಂದರೆ ಅವರಿಗೆ ಎಚ್ಚರಿಕೆ. ಜಿಲ್ಲೆಯ ಜನರನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಉದ್ದಟತನ ತೋರುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಒಂದು ಕಡೆ ದಿನೇ ದಿನೇ ಇದು ಬರ್ತಾನೆ ಇದೆ. ಇವತ್ತು ಒಂದು ಮಾತನ್ನ ಹೇಳಕ್ಕೆ ಬಯಸ್ತೀನಿ ನಾನು ತಮ್ಮಗಳ ಮುಖಾಂತರ. ಇಲ್ಲಿ ಜನಗಳ ಬಗ್ಗೆ ನಮ್ಮ ರಾಜ್ಯದಲ್ಲಿ ಭಾಳ ಅತ್ಯುತ್ತಮವಾಗಿ ಅನ್ನೋ ಬಯಲುಸೀಮೆ ಬೇರೆ, ಮಲೆನಾಡು ಬೇರೆ, ಕೋಸ್ಟಲ್ ಏರಿಯಾ ಬೇರೆ, ಇವೆಲ್ಲ ನಾವು ನಮ್ಮ ವ್ಯಾಪ್ತಿನ ಹೊಂದಿರುವಂಥದ್ದು. ನಾನು ಆ ಪಾರ್ಟಿ ಈ ಪಾರ್ಟಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು, ದೇಶದಲ್ಲಿ BJP ಸರ್ಕಾರ ಇರುವಂಥದ್ದು, ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿ ಸಾಹೇಬರು, ಇಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇರುವಂಥದ್ದು, ಅನೇಕ ಸಂಸದರು, ಅನೇಕ ಶಾಸಕರು ಒಳಗೊಂಡಿರ್ತಕ್ಕಂಥ ಜಿಲ್ಲೆ ಇದು. ಅಂದರೆ ಈ ಜಿಲ್ಲೆಯ ಜನಗಳ ತಾಳ್ಮೆ ಏನಿದೆಯಲ್ಲ, ಈ ತಾಳ್ಮೆ ಸಹನೆಯೇ ಇದು ದೊಡ್ಡದಾಯಿತು ಅನ್ನೋ ಗೊತ್ತಿಲ್ಲ ನಮಗೆ. ಪ್ರತಿದಿನ ಹೋರಾಟ ಮತ್ತೊಂದು ಮುಗ್ದೊಂದು ಮಾಡ್ತಾ ಇದ್ದರೆ ನೋಡ್ತೀವಿ ಬೇರೆ ಬೇರೆ ಕಡೆ ಹೋರಾಟದ ಸ್ವರೂಪ ಯಾವ ರೀತಿ ಇದೆ ಅನ್ನುವಂಥದ್ದು. ಅಂಥದಕ್ಕೆ ಈ ರೀತಿಯ ಜಿಲ್ಲೆ ವ್ಯವಸ್ಥೆ ಬಗ್ಗೆ ಆಗಲಿ, ಈ ರೀತಿಯ ಜನಗಳ ಬಗ್ಗೆ ಆಗಲಿ, ಯಾವುದು ನಮ್ಮ ನಾಯಕರಿಗೆ ಪರಿಕಲ್ಪನೆ ಇದೆಯಲ್ಲೋ ಗೊತ್ತಿಲ್ಲ. ಸ್ವಾರ್ಥ ಇರುತ್ತೆ, ಇಲ್ಲ ಅಂತಲ್ಲ. ಸ್ವಾರ್ಥವನ್ನು ಬಯಸುವಾಗ ಇನ್ನೊಬ್ಬನ ಸ್ಥಿತಿ ಏನಿದೆ, ಇನ್ನೊಂದು ಜಿಲ್ಲೆಯ ಸ್ಥಿತಿ ಏನಿದೆ ಅನ್ನುವಂಥ ಚಿಂತನೆಗಳು ಆಗ್ಬೇಕಾಗತ್ತೆ. ಒಂದು ಕಡೆ ಹೌದು, ಇವತ್ತು ನಮ್ಮ ರೈಲು ತಾಳಗುಪ್ಪ ಟು ಹುಬ್ಬಳ್ಳಿ ಹೋಗುವಂಥದ್ದು, ಇನ್ನೊಂದು ಕಡೆ ಹುಬ್ಬಳ್ಳಿಯಿಂದ ಅಂಕೋಲ ಹೋಗ್ತಕ್ಕಂಥ ರೈಲಿಗೆ ಪರಿಸರ ಅದು ಇದು ಅಂತ ಹೇಳಿ ತಡೆ ಒಡ್ತಾ ಇದ್ದಾರೆ. ಈಗ ಎಲ್ಲೋ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರ್ಬೋದು, ನಗರದಲ್ಲಿ ಇರ್ಬೋದು, ರಸ್ತೆಗಳನ್ನು ಮಾಡಬೇಕು ಅಂತಂದರೆ ಎಲ್ಲ ಪರಿಸರ ಹಾಳಾಗುತ್ತೆ, ಮರಗಳು ಹೋಗ್ತವೆ, ಮರಗಳನ್ನು ಕಡಿಬೇಕಾಗತ್ತೆ ಅನ್ನುವಂಥ ರೀತಿಯಲ್ಲಿ ಒಂದು ಕಡೆ ಅರಣ್ಯ ಇಲಾಖೆ ತೊಂದರೆ ಕೊಡುವಂತಹದ್ದು. ಆದರೆ ಇವತ್ತು ನಾನು ಸಂಬಂಧಪಟ್ಟವ್ರಿಗೆ ಹೇಳ್ತೀನಿ, ನಾನು ಹೇಳೋದು ಬಯಸ್ತೀನಿ ನಾನು, ಈ ರೀತಿಯ ಯೋಜನೆಗಳ ಕಲ್ಪನೆ ನಿಮ್ಗೆ ಯಾಕೆ ಬಂತು? ಈ ರೀತಿಯ ಯೋಜನೆಗಳಿಂದ ಆಗ್ತಕ್ಕಂಥ ಅನಾಹುತಗಳಾದರೂ ಏನು? ಈ ರೀತಿಯ ಯೋಜನೆಗಳನ್ನು ತಂದರೆ ನಿಮಗೆ ತೃಪ್ತಿ ಆಗತ್ತಾ? ಅದು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಗಳನ್ನು ಮಾಡಿ ಅಥವಾ ತಗೊಂಡು ಹೋಗೋತ್ತಿಗೆ ಸಮುದ್ರಕ್ಕೆ ಬಿಸಾಡಿ ನೀವು ಇಚ್ಛಾಶಕ್ತಿಯಾಗಿ ನಿಮ್ಮ ಅಂಥ ಯೋಜನೆ ತನ್ನಿ ಮಾಡ್ಕೊಂಡು ಹೋಗಿ, ಅದು ಆಗ್ಕೂಡ್ದು. ಆಗ್ಕೂಡ್ದು ಅನ್ನೋಂಥ ದೃಷ್ಟಿಯಲ್ಲಿ ಇಡೀ ಜಿಲ್ಲೆಯ ಸಮಗ್ರ ಜನತೆಯ ಪರವಾಗಿ ಇವತ್ತು ನಮ್ಮ ಶ್ರೀಗಳು ಏನು ಹೆಜ್ಜೆ ಇಟ್ಟಿದ್ದಾರೋ ಆ ಹೆಜ್ಜೆಗೆ ಪುಷ್ಟಿಯನ್ನು ಕೊಡ್ತಕ್ಕಂಥ ಕೆಲಸ ಇಡೀ ಜಿಲ್ಲೆಯಲ್ಲೂ ಕೂಡ ನಾವು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ನಗರದಲ್ಲೂ ಕೂಡ ನಾವು ಅವ್ರ ಜೊತೆಗಿದ್ದೀವಿ. ಇಷ್ಟೇ, ಅವರ ಸ್ವಾರ್ಥಕ್ಕಾಗಿ ಏನೋ ಗೊತ್ತಿಲ್ಲ. ಬೇಡ್ತಿ ಅಘನಾಶಿ ನದಿನ ನಾವು ತಗೊಂಡು ಹೋಗೇ ಹೋಗ್ತೀವಿ ಅಂತ ಹೇಳಿ ಅನೇಕ ಕಡೆ ನಮ್ಮ ಹಿಂದಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಬೊಮ್ಮಾಯಿ ಸಾಹೇಬರು ಇವತ್ತು ಭಾಳಷ್ಟು ಕಡೆ ಸಭೆ ಸಮಾರಂಭಗಳಲ್ಲಿ ಮಾಡ್ತಾಯಿದ್ದಾರೆ. ಈಗ ಪೂಜ್ಯರನ್ನ ಇಟ್ಕೊಂಡು ಸಭೆಗಳನ್ನು ಮಾಡ್ತಾಯಿದ್ದಾರೆ. ಈಗ ಅಲ್ಲಿ ಯಾವ ಸ್ವಾರ್ಥಕ್ಕಾಗಿ ಏನು ಮಾಡ್ತಿದ್ದೀರಿ ಅಂತ ಕಲ್ಪನೆ ನಿಮಗಿದೆಯಾ? ಅಥವಾ ತಗೊಂಡು ಹೋಗುವಾಗ ಈ ಜಿಲ್ಲೆಯ ಜನಗಳ ಸ್ಥಿತಿಗತಿ ಏನಿದೆ ಅಂತ ಅರ್ಕೊಂಡಿದ್ದೀರಾ ನೀವು? ಯಾವುದೂ ಇಲ್ಲದೇ ನೀವಿರ್ತಿ ಏಕಾಏಕಿ ನಾನು ನೀರು ತಗೊಂಡು ಹೋಗ್ತೀನಿ, ಮಾಡ್ತೀನಿ, ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಟ್ಟಿದೆ, ಈಗ ರಾಜ್ಯ ಸರ್ಕಾರ ಅದಕ್ಕೆ ಸರ್ವೇನೋ ಮತ್ತೊಂದು ಮಾಡಿ ಕೊಡಬೇಕಾಗತ್ತೆ ಅನ್ನುವಂಥ ಮಾತುಗಳು ನನ್ನ ಹಳ್ಳಿ ಭಾಷೆಯಲ್ಲಿ ಹೇಳಬೇಕಾಗತ್ತೆ. ಇದು ಉದ್ದಟತನ ಮಾತು. ಗೌರವಾನ್ವಿತರು ಮುಖ್ಯಮಂತ್ರಿಯಾಗಿ ಹಲವಾರು ಬಾರಿ ಮಂತ್ರಿಗಳು, ಶಾಸಕರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ಇವತ್ತು ಲೋಕಸಭಾ ಸದಸ್ಯರಾಗಿರ್ತಕ್ಕಂಥವರ ಬಾಯಲ್ಲಿ ಈ ಥರ ಮಾತುಗಳು ಬರಬಾರ್ದು. ಯೋಚನೆ ಮಾಡಬೇಕಾಗತ್ತೆ. ನೋಡ್ತೀವಿ ನಾವು ಒಂದು ಕಡೆ ಪತ್ರಿಕೆಯಲ್ಲಿ ನೋಡ್ತೀವಿ ನಾವು, ಅನೇಕ ಕಡೆ ಸ್ವಾಮಿಗಳು ಇಟ್ಕೊಂಡು ಅವರು ಅವ್ರ ಕಡೆ ಪ್ರಚಾರ ಮಾಡ್ತಿದ್ದಾರೆ. ಇಲ್ಲಿ ವೇದಿಕೆಯಲ್ಲಿ ಹೆಡ್ಡಿಂಗ್ ಹಾಕಿದ್ರಲ್ಲಿ ವರದಾ ನದಿ ಜೋಡಣೆಯನ್ನು ನಾವು ಮಾಡ್ತೀವಿ, ಈ ಹೊಳೆ ನೀರು ನಾವು ತರ್ತೀವಿ ಅನ್ನುವಂಥ ಮಾತು ಅನೇಕ ಕಡೆ ಪ್ರಚಾರ ಮಾಡ್ತಿದ್ರಲ್ಲಿ. ಸ್ವಾಮಿಗಳ ಉಪಸ್ಥಿತಿಯಲ್ಲಿ ಸಭೆಯನ್ನು ಮಾಡ್ತಾರೆ ಅಲ್ಲಿ. ಈ ರೀತಿ ಹೋಗ್ಬಿಟ್ರೆ ನಮ್ಮ ಜನ ಅಂದ್ರೆ ನಾವೇನು ಈ ದೇಶದ ಜನನೋ ಅಥವಾ ಬೇರೆ ಕಡೆ ಇದ್ದಂಥವ್ರು ನಾವು? ಅಂದರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮಗೆ ಯಾರು ಹೇಳ್ಕೊಳ್ಳೋರು ಇಲ್ಲದಂತಾಯ್ತಲ್ಲ. ಪ್ರಜಾಪ್ರಭುತ್ವವನ್ನು ಬೇಕಾಬಿಟ್ಟಿಯಾಗಿ ಧಿಕ್ಕರಿಸಿ ಇಲ್ಲಿರ್ತಕ್ಕಂಥ ಜನಗಳಿಗೆ ಅದು ಹೇಳ್ದಲ್ಲ, ವಿಷನಾರು ಕೊಡಿ, ಇಲ್ಲ ಸಮುದ್ರಕ್ಕೆ ಹಾಕಿ ಮಾಡ್ಕೊಂಡು ನಿಮ್ಮ ಇಚ್ಛೆ ಇಟ್ಟು ಮಾಡ್ಕೊಂಡು ಹೋಗಿ. ನಾವು ಇದೀವಿ ಇಲ್ಲಿ, ಶ್ರೀಗಳು ಇದ್ದಾರೆ ಇಲ್ಲಿ, ಅನೇಕ ತಜ್ಞರಿದ್ದಾರೆ ಇಲ್ಲಿ, ಅನೇಕ ಸಂಘಟನೆಗಳಿದ್ದಾವೆ ಇಲ್ಲಿ. ಇವನ್ನೆಲ್ಲವನ್ನು ಧಿಕ್ಕರಿಸಿ ನೀವು ತಗೊಂಡು ಹೋಗ್ತೀವಿ ಅಂತ ಉದ್ದಟತನ ಇದೆಯೋ, ಇದನ್ನು ನಾನು ಖಂಡಿಸ್ತೀನಿ. ಇದನ್ನು ಮತ್ತೊಮ್ಮೆ ತಾವು ಈ ಕಡೆ ಬಂದರೆ ಈ ಥರ ವಿಚಾರ ಇಟ್ಕೊಂಡು ನಾನು ಈ ಕ್ಷೇತ್ರದ ಜನತೆಯ ಪರವಾಗಿ ನಾನು ಹೇಳ್ಬೇಕಾಗತ್ತೆ. ನಮ್ಮ ಕಡೆ ಹೇಳ್ದೆ ಹುಷಾರ್, ಯೋಚನೆ ಮಾಡಿ ಈ ವಿಚಾರ ಇಟ್ಕೊಂಡು ನಮ್ಮ ಜಿಲ್ಲೆಗೆ ಹೆಜ್ಜೆ ಇಡಬೇಕಾಗತ್ತೆ ಅನ್ನೋ ಮಾತನ್ನು ಕೂಡ ನಾವು ಹೇಳ್ಬೇಕಾಗತ್ತೆ. ಒಂದು ಕಡೆಯಿಂದ ಕೇಂದ್ರ ಸರ್ಕಾರ ಬರುತ್ತೆ, ಇಷ್ಟು ದಿನ ಕುಲ್ಲ ಮಾಡಿ ಮಾಡಿ ಅನ್ನುವಂಥ ಸಂದೇಶ ರಾಜ್ಯ ಸರ್ಕಾರದ ಮುಖಾಂತರ, ಅರಣ್ಯ ಇಲಾಖೆ ಮುಖಾಂತರ ಇಲ್ಲಿಯ ಅರಣ್ಯ ಇಲಾಖೆಯ ಕಡೆ ಬರುತ್ತೆ. ಅವರೊಬ್ಬ ಆಫೀಸರ್ ಹೇಳಿದಿಲ್ಲ, ನಾನು ಒಂದೊಂದು 1000 ಎಕರೆ ಖಾಲಿ ಮಾಡ್ತೀನಿ ಅಂತಂದು, ಬಾಪ ಮುಂದೆ ಬಾ, ಖಾಲಿ ಮಾಡೋದು ಬಾ, ನೋಡ್ತೀವಿ ನಾವು. ನಾವು ಮೊದಲೇ ಹೇಳಿದ್ದೀವಿ, ನಾವೆಲ್ಲರೂ ಕೂಡ ಹೇಳಿದ್ವಿ, ನಾವು ಚುನಾಯಿತ ಸದಸ್ಯರು ಎಲ್ಲರೂ ಕೂಡ ನಾವು ಹೇಳಿದ್ವಿ, ನಾವು ಹೊಸ ಅತಿಕ್ರಮಣಕ್ಕೆ ನಾವು ಅವಕಾಶ ಕೊಡಲ್ಲ. ಇದುವರೆಗೆ ಮಾಡ್ಕೊಂಡು ಬಂದಿರತಕ್ಕಂಥ ಅತಿಕ್ರಮಣವನ್ನು ಯಾವುದೇ ಕಾರಣಕ್ಕೆ ನಾವು ಮುಟ್ಟಕ್ಕೆ ಕೊಡಲ್ಲ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇದಕ್ಕೊಂದು ಯೋಜನೆ ತಂದ್ರು. ಅವಾಗ ಗ್ರಾಮ ಅರಣ್ಯ ಸಮಿತಿಯನ್ನು ಮಾಡಿ ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೋ ಅವರಿಗೆ 3 ಎಕರೆವರೆಗೂ ಜಮೀನನ್ನು ಕೊಡಬೇಕು ಅನ್ನೋಂಥ ಒಂದು ವಿಚಾರಗಳು ಅಂದಿನ ಕೇಂದ್ರ ಸರ್ಕಾರದಿತ್ತು. ಬದಲಾದ ಸರ್ಕಾರ, ನಂತರ ಬಂದಿರೋ ಸರ್ಕಾರ ಅದಕ್ಕೆ ಅಲ್ಲಿಗೆ ಸ್ಥಗಿತ ಇರುವಂತಹದ್ದು. ಆದರೆ ಇಲ್ಲಿರ್ತಕ್ಕಂಥ ಅತಿಕ್ರಮಣದಾರ ಇಡೀ ರಾಜ್ಯದಲ್ಲಿರುವಂಥದ್ದು, ಜಿಲ್ಲೆಯಲ್ಲಿ ಕೂಡ ಇರುವಂತಹದ್ದು. ಈ ರೀತಿಯಲ್ಲಿ ಇಲ್ಲಿಯ ಸಮಸ್ಯೆಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿಲ್ಲ ಅಂತಂದರೆ ಈ ಭಾಗದ ಜಿಲ್ಲೆಯ ಜನಗಳಿಗೆ ಏನು ತೊಂದರೆ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥೈಸ್ಕೊಂಡಿಲ್ಲ ಅಂತಂದರೆ ಭಾಳ ಕಷ್ಟ ಆಗುವಂತಹದ್ದು. ಒಂದು ಕಡೆ ಹೌದು, ಇವತ್ತು ನಾವು ನೋಡ್ತೀವಿ, ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೆ ಸಾಕಷ್ಟು ಇಂಡಸ್ಟ್ರಿಗಳು ಬಂದಿದ್ದಾವೆ. ಈಗ ಬೇರೆ ಬೇರೆ ಜನಪರವಾಗಿರ್ತಕ್ಕಂಥ ಉದ್ಯೋಗವನ್ನು ಕೊಡ್ತಕ್ಕ ಉದ್ಯೋಗ ಸೃಷ್ಟಿಯಾಗ್ತಕ್ಕಂಥ ಇಂಡಸ್ಟ್ರಿಗಳು ಬಂದಿದ್ದಾವೆ. ಇಲ್ಲಿ ಅನೇಕ ಯುವಕರು ಗುಳೆ ಹೋಗೋದನ್ನು ನೋಡಿ ಅಲ್ಲಿಗೆ ಅನುಗುಣವಾಗಿರ್ತಕ್ಕಂಥ ಇಂಡಸ್ಟ್ರಿನ ತಂದು ಆ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥ ಇಂಡಸ್ಟ್ರಿಯನ್ನು ಭಾಳಷ್ಟು ಜಿಲ್ಲೆಯಲ್ಲಿ ನಾವು ನೋಡ್ತಿದ್ವಿ ನಾವು. ಆಗ ಆ ರೀತಿಯ ಉದ್ಯೋಗ ಅವಕಾಶದ ಒಂದು ಇಂಡಸ್ಟ್ರಿಗಳು ಯಾವುದು ಬಂದಿಲ್ಲ ಇಲ್ಲಿ. ಇಲ್ಲಿರ್ತಕ್ಕಂಥ ಪುಟ್ಟ ಜಿಲ್ಲೆ ಇರೋ ಕಾಡಲ್ಲಿ ಇವತ್ತು ಸುಮಾರು 16, 17, 18% ಮಾತ್ರ ರೆವಿನ್ಯೂ ಲ್ಯಾಂಡ್ ಇರುವಂಥದ್ದು. ಆ ರೆವಿನ್ಯೂ ಲ್ಯಾಂಡಲ್ಲೂ ಕೂಡ ಅನೇಕ ಭೂಮಿ ಈ ರೀತಿ ಬಿಟ್ಟು ಹೋಗಿರ್ತಕ್ಕಂಥದ್ದು. ಇವತ್ತು ದೇಶಕ್ಕೆ ತ್ಯಾಗವನ್ನು ಮಾಡಿರ್ತಕ್ಕಂಥ ಸೀಬರ್ಡ್ ಭೂಮಿಯನ್ನು ಕೊಟ್ಟಿರ್ತಕ್ಕಂಥ ರೈತರನ್ನ ನಾನು ನೆನಪನ್ನು ಮಾಡ್ಕೋಬೇಕಾಗತ್ತೆ. ಕೈಗಾ ಪವರ್ಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನು ರೈತರನ್ನ ನೆನಪನ್ನು ಮಾಡ್ಬೇಕಾಗತ್ತೆ. ಆದರೆ ಇವತ್ತು ಕೈಗಾ ಮತ್ತು ನೆವಲ್ ಏನು ಸೀಬರ್ಡ್ಗೆ ಏನು ಜಮೀನನ್ನು ಕೊಟ್ಟಿದ್ದಾರೋ ಇನ್ನೂ ಕೂಡ ಅವರ ಹಾದಿ ಮೇಲೆ ಇದ್ದಾರೆ. ಅವ್ರು ಇನ್ನೂ ಸರಿಯಾದ ಒಂದು ಪರಿಹಾರ ಸಿಕ್ಕಿಲ್ಲ, ಕೊಟ್ಟಿಲ್ಲ ಇನ್ನೂ ಸರ್ಕಾರ ಇವತ್ತು. ಇಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನೀರೇನಿದೆಯೋ ಇದು ಒಯ್ತೀವಿ ಅಂತ ಹೇಳ್ತಾರಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಆದರೆ ಬನ್ನಿ ಯೋಚನೆ ಮಾಡಿ. ಇಲ್ಲಿ ಮಳೆ ಬಿದ್ದಾಗ ನಮಗೆಲ್ಲ ನೀರು ಇರುತ್ತೆ. ಇಲ್ಲಿ ಮಳೆ ಬಿದ್ದಾಗ ಕೆಲವೊಂದು ರೈತರು ಮಾತ್ರ ನಾವು ಬಿತ್ತಿದ್ದು ಅಥವಾ ನಾಟಿ ಮಾಡಿದ ನೀರು ಬೆಳೆ ಬರುತ್ತೆ. ಅದೇ ಒಂದು 4-15 ದಿವಸ ಒಂದು ನೀರು ಮಳೆ ನಿಲ್ತು ಅಂತಂದರೆ ನಾವು ಮಾಡಿದ ನಾಟಿ ಬಿತ್ತಿಗೆಯನ್ನು ಮಾಡಿರ್ತೀವಿ, ಆ ಫಸಲು ಕೂಡ ಬರ್ತಾ ಇರ್ತಕ್ಕಂಥ ಕ್ಷೇತ್ರ ಜಾಗಗಳು ಇವತ್ತು ನಮ್ಮ ಮಲೆನಾಡಲ್ಲಿದ್ದಾವೆ. ಇವತ್ತು ಯಾವುದೇ ನೀರಿನ ಆಶ್ರಯ ಇಲ್ಲ ನಮಗೆ ಇಲ್ಲಿ, ಯಾವುದೇ ಚಾನಲ್ಗಳಿಲ್ಲ ಇಲ್ಲಿ, ಯಾವುದೇ ರೈತಿಗೆ ಯಾವುದೊಂದು ಸರ್ಕಾರದ ಯಾವುದೋ ಒಂದು ಯೋಜನೆ ಭದ್ರತೆ ನಮಗಿಲ್ಲ ಇಲ್ಲಿ. ಹೌದು, ಇವತ್ತು ನಾವು ಒಂದು ಕಡೆ ಇದೀವಿ, ನಾವು ಅಡಿಕೆ ಬೆಳೆಗಾರ, ಪಾರಂಪರಿಕವಾಗಿ ಬೆಳ್ಕೊಂಡು ಬರ್ತಕ್ಕಂಥ ಅಡಿಕೆ ಬೆಳೆಗಾರ ಇದೀವಿ ನಾವು. ಇವತ್ತು ಅಡಿಕೆ ಬೆಳೆಗಾರ ಇವತ್ತು ದೊಡ್ಡ ಸಂಕಷ್ಟದಲ್ಲಿದ್ದೀವಿ ನಾವು. ಒಂದು ಕಡೆ ಬೇರುಳ ರೋಗ ಬಂತು, ನಂತರದಲ್ಲಿ ಎಲೆ ಚುಕ್ಕೆ ಮತ್ತು ಹಳದಿ ರೋಗದಿಂದ ಇವತ್ತು ಇಡೀ ರೈತ ಇವತ್ತು ಕಂಗಟ್ಟು ಕೂತಿರುವಂಥದ್ದು. ಮಾಡಿ ಸಾಲ ತೀರ್ಸಕ್ಕಂಥದ್ದು ಆಗದೇ ಇಲ್ಲ, ಚಾನ್ಸೇ ಇಲ್ಲ. ಆ ಜೀವನ ಹೆಂಗೆ ಮಾಡುವಂಥದ್ದು, ಜೀವನ ಹೇಗೆ ಮಾಡ್ಬೇಕಂದ್ರೆ ಮುಂದೆ ಮಕ್ಕಳ ಮರಿ ಜೀವನ ಏನು, ಮಕ್ಕಳ ಶಿಕ್ಷಣದ ಜೀವನ ಏನು ಅನ್ನುವಂಥ ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ನಾವು. ಒಂದು ಕಡೆ ಇವತ್ತಿರಷ್ಟು ಭೂಮಿಯಲ್ಲಿ ಇವತ್ತೆಲ್ಲ ಅರ್ಧ ಗುಡ್ಡುಗಾಡಿಂದ ಸೇರಿದ್ದ ಜಾಗ ಇದು. ಒಂದು ಕಡೆ ಎಲ್ಲೋ ಒಂದು ರಸ್ತೆ ಬಂತು ಅಂದರೆ ಒಂದು ಸ್ವಲ್ಪ ಜಾಗ ಫಾರೆಸ್ಟಿಂದೆಲ್ಲ ಮುಟ್ಬೇಕು ಅಂತಂದರೆ ಇವತ್ತು ಅರಣ್ಯ ಇಲಾಖೆ ಮುಟ್ಟಬೇಡ ಅಲ್ಲಿ ಅಂತ ಅವ್ರು ಹೇಳ್ತಾರೆ. ಹೀಗೆಲ್ಲ ಇರುವಾಗ ಈ ರೀತಿಯ ನೀರನ್ನು ಒಯ್ಯುವಂಥದ್ದನ್ನು ಮಾಡ್ತಾ ಇದ್ರಿ, ಇದು ಸರಿಯಾದ ನಿಲುವಲ್ಲ ಇದು. ಆದರೆ ಬೊಮ್ಮಾಯಿ ಸಾಹೇಬರಿಗೆ ನಾನು ಹೇಳಕ್ಕೆ ಬಯಸ್ತೀನಿ, ನಾನು ನೀವು ಅಪಾರ ರಾಜಕಾರಣ ಜ್ಞಾನ ಇದ್ದಂಥವ್ರು, ಅಧಿಕಾರವನ್ನು ಮಾಡಿ ಈ ರಾಜ್ಯವನ್ನು ಆಳಿದಂಥವ್ರು, ಇವತ್ತು ಪಾರ್ಲಿಮೆಂಟಲ್ಲಿ ಕೂತಂಥವ್ರು. ನೀವು ಸ್ವಲ್ಪ ಯೋಚನೆಯನ್ನು ಮಾಡಿ. ನೀವು ಅಲ್ಲಿ ಅನೇಕ ಸ್ತ್ರೀಗಳ ಜೊತೆಯಲ್ಲಿ ತಾವೇನು ಮಾಡ್ತಾಯಿದ್ದೀರಿ, ಅನೇಕ ಸ್ತ್ರೀಗಳ ಜೊತೆಯಲ್ಲಿ ನೀವು ಸಭೆ ಸಮಾರಂಭ ಮಾಡಿ ಅಲ್ಲಿಗೆ ರೈತರಿಗೆ ನೀರು ಕೊಡ್ತೀವಿ ಅಂತ ಅಲ್ಲಿ ರೈತರ ಹತ್ರ ಚಪ್ಪಾಳೆಯನ್ನು ಹಚ್ಚುವಾಗ ಖುಷಿಯಿಂದ ಚಪ್ಪಾಳೆ ಹಾಕ್ತಾರೆ ಅಲ್ಲಿ. ಆದರೆ ಇಲ್ಲಿಯ ಸಂಕಷ್ಟದ ರೈತರ ಬಗ್ಗೆ ನೀವು ಸ್ವಲ್ಪ ಎಚ್ಚೆತ್ಕೊಂಡಿಲ್ಲ ಅಂತಂದರೆ, ಅದೇ ನೀವು ಮುಖ್ಯಮಂತ್ರಿ ಇದ್ದಾಗ ಈ ಜಿಲ್ಲೆಯ ಬಗ್ಗೆ ಸ್ವಲ್ಪ ಆದರೂ ನೀವು ಯೋಚನೆ ಮಾಡಿದ್ರ? ಅಧಿಕರಣದ ಬಗ್ಗೆ ಯೋಚನೆ ಮಾಡಿದ್ರ? ನಾವು ಉದಾಹರಣೆ ಕೊಟ್ಟು ಹೇಳಿದ್ವಿ, ಕೆಲವೊಂದು ಯೋಜನೆಗಳು ಬಂದಿದ್ದಾವೆ ಅಂತಂದು. ಈ ಕಡೆ ದಾಂಡೇಲಿ ಈ ಭಾಗಕ್ಕೆ ಹೋಗಿ ನೋಡೋಣ, ಎಷ್ಟು ಅಲ್ಲಿ ಪ್ರಾಜೆಕ್ಟ್ಗಳಾಗ್ತವೆ ಇಲ್ಲಿ, ಎಷ್ಟು ಡ್ಯಾಮ್ಗಳಾಗ್ತವೆ ಇಲ್ಲಿ. ಅದೇ ಒಂದು 15 ದಿವಸ ನೀರು ಮಳೆ ಬಂದಾಯ್ತು ಅಂದರೆ ಡ್ಯಾಮ್ಗಳಿದ್ದ ನೀರು ಅದು ಪ್ರಾಜೆಕ್ಟಿಗೆ ಹೋಗುತ್ತೆ. ರೈತನಿಗೆ, ಜನಸಾಮಾನ್ಯರಿಗೆ, ಕೂಲಿಕಾರಿಗೆ ಇವತ್ತು ನೀರು ಕುಡಿಯೋದಕ್ಕೂ ಕಷ್ಟ ಆಗ್ತಕ್ಕಂಥ ಅಂಥ ಸಂದರ್ಭದಲ್ಲಿ ಇಂಥ ಯೋಜನೆಯನ್ನು ತಂದಿರುವಂಥದ್ದು ಸರಿಯಲ್ಲ. ಈ ರೀತಿಯ ನಿಮ್ಮ ಓಣಿ ನಿಮ್ಮ ಜನಗಳನ್ನ ತೃಪ್ತಿಪಡಿಸೋದಕ್ಕೆ ನೀವು ಇನ್ನೊಬ್ಬರ ನೋವಿನಲ್ಲಿ ತಾವು ಸಭೆ ಸಮಾರಂಭಗಳನ್ನು ಮಾಡಿ ನೀವು ನಾವು ಏನು ಮೋಜ ಅಂತೀರೋ ಮಜಾ ಮಾಡ್ತೀರೋ ಅಂತೀರೋ ಏನು ಹೇಳ್ಕೋ ಗೊತ್ತಿಲ್ಲ. ಆ ರೀತಿಯ ಸಭೆ ನೀವು ಅಲ್ಲಿ ಮಾಡಿ ಹೇಳ್ತೀರಲ್ಲ, ಅಂದರೆ ನಿಮಗೇನು ಇವತ್ತು ಕೇಂದ್ರ ಇವತ್ತು ತಥಾಸ್ತು ಮಾಡಿದೆ, ಕೊಟ್ಟಿದೆ, ಸಿಗ್ನಲ್ ಕೊಟ್ಟಿದೆ ಅನ್ನೋಂಥ ಮಾತನ್ನು ನಮ್ಮ ಬೊಮ್ಮಾಯಿ ಸಾಹೇಬರು ಹೇಳ್ತಾರೆ.